ಇಟ್ ದಿನ ಆತ ಎಲ್ಲಡಿಕೆ ಖಾಲಿಯಾಗಿ 8 ದಿನ ಆತ. ಎಲ್ಲಡಿಕೆ ತಿಂದಾನ ಇರ್ಲಂತ ಗೊತ್ತತಿ, ಎಲ್ಲಡಿಕೆ ತಂದು ಕೊಡುವಲ್ರಿ.
ಈಗ ತಂದು ಕೊಡ್ಲಿ ಅಂತ ಹಿಂಗೆ ಸಟ್ಕೊಳ್ಳೋದು.
ತಂದು ಕೊಡ್ಲಿ ಅಂತಂದ್ರ ಮೊದಲು ಎಷ್ಟು ಪ್ರೀತಿ ಮಾಡ್ತಿದ್ರಿ, ಈಗ ಒಂದಿಟ್ರ ಪ್ರೀತಿ ಮಾಡ್ತೀರಿ? ಹಂಗ ಏನಂತ ಒಂದಿನ ಕೇಳೋದು ಗೊತ್ತಿಲ್ಲ.
ಯಾವಾಗಾರ ಹಿಂಗೆ ಹೇಳಿ ಪ್ರೀತಿ ಮಾಡತ್ತಿಲ್ಲ ಅಂತ.
ಏನ್ ಮಾಡಿರಿ ನೀವು? ಆಕಿ ಬಂದಾಗಿನ ಸುಟ್ಟು ಒಂದ್ ದಿನ ಪ್ರೀತಿ ಮಾಡಿದ್ವಿ ಅಷ್ಟ್ರಾಗೈತಿ, ಒಂದ್ ದಿನ ಜೀವ ಮಾಡಿದ ಅಟ್ರಾಗೈತಿ ನನಗೆ.
ಏ ಏನ ಆಕಿಗೂ ಪ್ರೀತಿ ಮಾಡ್ತೇನೆ, ನಿಂಗೂ ಪ್ರೀತಿ ಮಾಡ್ತೇನೆ. ನೀ ಮೊದಲನೇ ಹೆಂಡ್ತಿ ನಂದು, ನಿನಗೆ ಹೆಂಗೆ ಪ್ರೀತಿ ಮಾಡ್ಲಾರ ಇರಾಕ ಬರ್ತಾನಗ?
ಏನ್ ನಿನ್ ಕಲ್ಕ್ ಮಾಡಿರ್ ತಗೋರಿ, ಯಾವಾಗ ನೋಡ್ತೀವಿ ಬರೀ ಅಕ್ಕಿ ಅಕ್ಕಿ ಅಂತೀರಿ. ಆಕಿಗೆ ಚೀನಿ ಮದ್ದೆ ಬಂಗಾರ ಅನ್ಕೋತ ಕುಂತಿರ್ತೀರಿ. ಒಂದಿನ ನನ್ಗೆ ಪ್ರೀತಿಯಿಂದ ಚೆನ್ನಾಗಿ ಮಾತಾಡಿದ್ ನೀವು. ಒಂದಿನ ಮೊದ್ಲಿನ ಗತೆ ಇಲ್ಲ ನೀವು, ಬರೀ ಚಿಟಕ್ ಮುಟಕ್ ಚಿಟಕ್ ಮುಟಕ್ ಚಿಟಕ್ ಮುಟಕ್ ಮಾಡ್ತೀರಿ.
ಹಂಗೆಲ್ಲ ತಿಳ್ಕೊಬೇಡ. ಆಕಿ ಸಿಟ್ಯಾಗಿಂದ ಬಂದಾಳ, ಆಕಿನ ಲವ್.
ಸಿಟಿಯಾಗಿಂದ ಬಂದ್ರೆ ಏನು ದೊಡ್ಡ ತಪ್ಪಾತ?
ಹಾಂ,
ಸಿಟಿಯಾಗಿಂದ ಬಂದ್ರೆ ಏನು ದೊಡ್ಡ ತಪ್ಪಾತ?
ಏನು ದೊಡ್ಡ ತಪ್ಪತ್ತ ಈಗ ನಾ ಹೇಳೋದೇನು ತಪ್ಪಾಗೈತಂತ? ಆಕಿನ ಲವ್ ಮಾಡಿ ಕರ್ಕೊಂಡ್ ಬಂದಿನ ನಾ. ಹಾಂ ಹಾಂ,
ನಾ ಏನು ಕಡಿಮೆ ಮಾಡಿದ್ನ್ಯಾ ಬಲ್ ಲವ್ ಮಾಡಿ ಕರ್ಕೊಂಬರಾಕ.
ಏನು ಆಗೋಲ್ ತಗೋ, ಹಂಗೆಲ್ಲ ಅಟ್ಟಕ್ಕೆ ಇಟ್ಟಕ್ಕೆ ಸೀಟ್ ಮಾಡ್ಕೋಬಾರ್ದು. ಈಗೇನು ಎರಡಕ್ಕೆ ತಂದು ತಂದು ಕೊಡ್ಬೇಕೇನ ಈಗ? ಬಾರ ಬಾ ಕುಂದ್ರ.
ಏನ್ ಮಾಡತ್ತಿಲ್ಲ?
ಹಾಂ,
ಏನ್ ಮಾಡತ್ತಿಲ್ಲ?
ಆಕಿ ಹೇಳಾದ ನೋಡ್ದ.
ಏನಂತ ಏನಂತ ಕೈ ಹಿಡ್ಕೊಂಡ್ ಏನು ಹೇಳ್ತಿದ್ದೆಲ್ಲ?
ಹಾಂ, ಆಕಿ ಹಿಡ್ಕೊಂಡು ನಾ ಏನು ಮಾಡಲಿ?
ಆಕಿ ಹಿಡ್ಕೊಂಡು ನೀ ಕೈ ಕೊಟ್ಬಿಡ್ತೀನ?
ಕುಂಡ್ರಿ ಕುಂಡ್ರಿ ಕುಂಡ್ರಲ್ಲ.
ಡಿಸ್ಟೆನ್ಸ್ ಮೇಂಟೈನ್ ಮಾಡಕ್ ಬರಲ್ಲ ನಿನ್ಗ? ಹೋಗಿ ಅಲ್ಲೇ ಹಿಂಗ್ ಹೋಗ್ಕೊಂಡ್ ಕುಂತಿಯಲ್ಲ ಆಕಿ ಕಡೆನ, ಕೈ ಹಿಂಗ್ ಹಿಡ್ಕೊಂಡ್ ಕುಂತಿಯಲ್ಲ.
ಮತ್ತು ಸರ್ದೇನ ಈಗ
ನನ್ ಮಂದಿನಾರ ಹಿಡ್ಕೋತೀನಿ ನೀ ಕೈ? ಯಾಕ ಪ್ರೀತಿ ಕಡಿಮೆ ಆಗೈತಿ ನಿನ್ಗ?
ತಗೋ, ಹಿಡ್ಕೊಂಡು ಆತು ತಗೋ,
ನಾ ಹೇಳಿದ ಮ್ಯಾಗ ಹಿಡ್ಕೊಳ್ಳೋದು ಬೇಕಾಗಿಲ್ಲ ನಂಗ. ನಾ ಹೇಳಿದ ಮ್ಯಾಗ ಹಿಡ್ಕೋತಾ ನೀವು ಕೈ.
ಸಮಾಧಾನ.
ಮದ್ವಿ ಮಾಡ್ಕೊಂಡ್ ಬಂದಿ ಇಲ್ಲ ನನ್ಗ? ಲವ್ ಮಾಡಿ ನನ್ಗ ಮದ್ವಿ ಮಾಡ್ಕೊಂಡ್ ಬಂದೀನಿ, ಏನ್ ಹಂಗ ಆಟ ಕರ್ಕೊಂಡ್ ಬಂದೇನ ಅಂತಂದಿ?
ಕುಂಡ್ರಿ ಕುಂಡ್ರಿ.
ಅಲ್ಲಿ ಹೋಗಿ ಕೈ ಹಿಡ್ಕೊಂಡ್ ಕುಂತಿ ಹಾಕಿದ ಮತ್ತಲ್ಲೇ ಕುಂದಿರ್ತಾರ ನೋಡ್ದ.
ಬೇಬಿ ಸಿಟ್ ಮಾಡ್ಕೋಬೇಡ, ಅರ್ಥ ಮಾಡ್ಕೋ. ಆಕಿನೂ ಚೇಡತ್ತಾಳ, ಈಗ ನೀನು ಚಾಲು ಮಾಡಕ್ ಹೋಗ್ಬೇಡ.
ಅಕ್ಕಿ ಚೀರಾಡೋದ್ ನಂಗೆ ಸಂಬಂಧ ಇಲ್ಲ ನೋಡು. ನಾನ್ ನಿನಗ ಅಷ್ಟ ಕೇಳಕ್ಕೆ, ನೀ ನನ್ನ ಗಂಡದಿ, ನಾ ನಿನಗ ಅಷ್ಟ ಕೇಳಕ್ಕೆ.
ಏನ
ಮದ್ವಿ ಮಾಡ್ಕೊಂಡ್ ಬಂದ ಅಲ್ಲಿ ಏನೋ ಒಳಗ್ ಕೆಲಸ ಮಾಡತ್ತೀನಿ ಅಂತಂದ್ರಾಗ ಇಲ್ಲಿ ಬಂದಕಿ ಕೈ ಹಿಡ್ಕೊಂಡ್ ಕೂತೇನ್ ನೀನ?
ಬೇಬಿ ಬಾ ಇಲ್ಲೇ ಕುಂದ್ರು, ಬಂದು ಹೇಳ್ತೇನೆ.
ಏನ್ ಬೇಬಿ ಬಿಡ ನನ್ ಕೈ, ಕುಂದ್ರ ಅಲ್ಲೇ ಎಲೆ ಹಿಡ್ಕಿ ಸುಬ್ಬವನ್ ಜೋಡಿನ ಬಂದ್ಗಿ ನೀ ನೋಡು ಒಳಗ.
ಏ ನನ್ನ ಮಾತು ಕೇಳ ಬೇಬಿ.
ಎಲ್ಲಡಿಕೆ ಸುಬ್ಬ ಅಂತಾಳಕಿ ನನಗ.
ಇರ್ಲಿ, ಹೊಟ್ಟೆ ಹಾಕೋ. ಏನು?
ಯಾಕೆ ಹೊಟ್ಟೆ ಹಾಕೋಬೇಕ್ ನಾ? ನಾನು ಕಟ್ಕೊಂಡ್ ಬಂದೇನಿಲ್ಲ, ನಾನು ಹಂಗ ಬಂದೇನಿ?
ಹೌದು ಹೌದು, ನೀನು ಕರ್ಕೊಂಬಂದಿಬ್ರು.
ಮತ್ ನಿನ್ನ ತಿಳಿಲಿಲ್ಲ ನಾ ಕಟ್ಕೊಂಡ್ ಬಂದೇನ ಅಂತ ಗೊತ್ತಿದ್ದಕ್ಕೆ ನೀನ್ ಕಟ್ಕೊಂಡ್ ಬರಾಕ?
ನನಗೆ ನೋಡು, ನನಗೆ ಇಷ್ಟ ಇರಾಕಿಲ್ಲ. ನಾ ಅಪ್ಪ ನಿನ್ನ ಗಂಡು ಕಟ್ಸ್ಯಾನ.
ನೀ ಹೇಳ್ಬೇಕಿತ್ತ ನಮ್ಮ ಅವನ್ ಮುಂದೆ, ನಮ್ಮ ಅಪ್ಪನ ಮುಂದೆ ಹೇಳ್ಬೇಕಿತ್ತ ನೀನ ನನಗ ಬ್ಯಾಡ ಅಂತ ಹೇಳಿ.
ಹೆಂಗೆ ಹೇಳಿ? ನಾ ಅಪ್ಪ ಮಾಡ್ಕೊ ಮಾಡ್ಕೊ ಅಂತಂದ ಮಾಡ್ಕೊನಿ.
ಹೌದ, ನಿಮ್ಮ ಅಪ್ಪಗಾರ ಮಾಡ್ಬೇಕಿಲ್ಲ, ಅದಾರ ಅಕ್ಕಿತ್ತ.
ಹ್ಞೂ, ಹೋಗಿ ಹೇಳ ಅವ್ನ ಮುಂದೆ.
ಹೋಗ, ನಿನ್ ಹೇದಿ ಹೊಡ್ಕೋತಾವ, ಮೊದಲು ಒದ್ರದ್ ನಿಲ್ಸೋಗ.
ನೀ ಸಮಾಧಾನ ಮಾಡ್ಕೊ ನೀನು.
ಏ ಹೋಗ, ಮತ್ ಸುಳ್ಳಲ್ಲ ತಲೆ ಕೆಡ್ಸ ಕುತ್ತಿಗೆ ಕೊಂದ ಬಿಡ್ತಾನೆ. ಕೊಂದ ಕೆಸ ನನ್ ಗಂಡಸ ತಾನ ಹೋಗೋತಾನ ಓಣ್ಯಾಗ.
ಇಲ್ಲ ಹೋಗತ್.
ಅಯ್ಯೋ ನಿನ್ನ ಶರಗ ಹರ್ಲಿ ಹೋಗ. ಬಂಗಾರ ಅಂತ ಹಿಂತಿನ ಬಿಟ್ಟು ಕೆಲ್ಸ ಮಾಡ್ಕೊಂಡ್ ಬಂದಾನಕ್ಕೆ ಜೀನ್ಸ ಪ್ಯಾಂಟ ಹಾಕೊಳ್ ಸುಬ್ಬಿನ ಊರ್ ಸುಬ್ಬಿನ. ನಮ್ಮ ಮಾವ ಬಡ್ಕೊನೆ, ನಮ್ಮ ಮಾವ ಇದ್ದಂತ ಅದಲ್ಲ ಗೊಪ್ಪ ಹೆಂಗ್ ಕೂತ ನೋಡಲ್ಲ ಕರಿಮತಿ ಮಾಡ್ಕೊಂಡ.
ಎಟ್ಟು ಬಡ್ಕೊನೆ ಮಾವ, ಬ್ಯಾಡ ಅವ್ನು ನನ್ನ ಮ್ಯಾಲ ಮನ್ಸಿಲ್ಲ ಅಂತ ಹೇಳಿ ಕೇಳೇನಿಲ್ಲ ಅವ. ಈಗ ನೋಡೀಗ ನಮ್ಮ ಪರಿಸ್ಥಿತಿಗೆಲ್ಲ ನಿನ್ನ ಕಾರಣ ಮಾಡೋದೆಲ್ಲ ನೀನ ಮಾಡಿಟ್ಟಿ. ಯಾಕೆ ತಲೆ ಮೇಲೆ ಹಾಕೊಂಡ್ ಕುಂದ್ರಾಕತ್ತಿದಿ? ನಾ ಬ್ಯಾಡೋ ಬ್ಯಾಡೋ ಮಾವ ಅಂತ ಅನ್ಯ ನನ್ನ ಮಾತೆಲ್ಲಿ ಕೇಳ್ತಿ. ನಮ್ಮ ಅವ್ಗ ತಂಗಿ ಮಗಳ ಇರುದೊಂದ್ ಐತಿ, ಮಾಡ್ಕೊಟ್ರು ನಿನ್ ಮಗಳನ್ನ ಕೊಡುವ, ನನ್ನ ಮಗ ಹಂಗಂತಾವಿಲ್ಲ, ನನ್ನ ಮಗ ಇಂತಾವಿಲ್ಲ, ನನ್ನ ಮಗ ಸ್ಟಾರ್ ತಿನ್ನಲು ಗುಟ್ಕಾ ತಿನ್ನಲು ಯಾವ ಹುಡುಗಿ ನೋಡ್ಲ ಅಂತ ಹೇಳ್ಕೇಸ ಮದಿ ಮಾಡಿಟ್ಟಿ. ನಿನ್ಗಟ್ಟ ತಿಳಿಯಾಕಿಲ್ಲ, ಗುರಿ ಹೋಗಕ್ ಬಂದೆ. ಹೆಂಗ ಏನ ಹೆಣ್ಮಕ್ಳ ಜೀವನ ಹಾಳು ಮಾಡ್ದಂತೇಳಿ ನಾ ಎಷ್ಟು ಬಡ್ಕೋನಿ. ನಮ್ಮ ಅವ್ವ ನಮ್ಮ ಅಣ್ಣನ ಮಗ್ಗ ಕೊಡ್ತೇನೆ ಅಂತೆ ಕೊಟ್ಟು ಕುದುರ್ಸಿ ಮಾತಾಡ ಮಾವ, ನಿನಗೆ ಹೇಳಕತ್ತೇನೆ ನಾನು.
ಎಲ್ಲರಿಕೆ ಹಾಕೊಂಡಿಲ್ವ ಕ್ಯಾಕರ್ಸಿ ಉಗುಳಿ ಬಿಡು ನನಗೆ. ಆ ಮಂಗ್ಯಾನ ಮಗ ಬಂಗಾರ ಅಂತ ಹೆಂಡತಿ ಬಿಟ್ಟ ಜೀನ್ಸ್ ಪ್ಯಾಂಟ್ ಬೆನ್ನ ಹತ್ತಿ ನಮ್ಮ ಕಿಮ್ಮತ್ ಕಳ್ಯಾಕತ್ತಾನ. ಆ ಸೊಳೆ ಮಗ ಸಾಕಾಗಿ ಹೋಗೈತೆ ನನಗೆ. ಎಲ್ಲರಿಕೆ ಹಾಕೊಂಡಿಲ್ವ ಉಗುಳಿ ಬಿಡು ನನಗೆ.
ಎಲ್ಲಿ ಉಗುಳಿ ಇದಿಲ್ಲ, ಇದು ಖಾಲಿ ಆಗೈತೆ. ಅವಂಗ ತಗೊಂಡ್ ಬಾ ಅಂತಂದ್ರ ಬೇಬಿ ಬೇಬಿ ಅಂತ ಪ್ಯಾಂಟಿನ ಹಿಂದಿಂದ ಬೆನ್ನತ್ತಾನವ. ಎಲ್ಲರಿಗೆ ಹಾಕೊಂಡು ಉಗುಳಂತ ಇದಿದ್ರ ನೀನ ಕೊಡೊಂದಿಟ್ಟು ತಿಂತೇನೆ.
ನಿಮ್ಮ ಇಬ್ಬರು ನಡುವ ಗಂಡ ಹೆಂಡತಿ ನಡುವ ನನಗೆ ಸಾಕಾಗಿ ಹೋಗೈತಿ. ನಾನ ಮನೆ ಬಿಟ್ಟು ಹೋಕ್ಕೇನಿ, ಸಾಕಾತು ನನಗೆ.
ಹೋಗ್ಯಾರ ಹೋಗತ್ತಾಗ ನೀನೇ ಮಾಡಿದ್ದ ಒಂದೊಂದ ಮಾಡಿದಂತಂದೆ, ನೀ ಮಾಡಿದ್ದು ಒಂದಲ್ಲ ಅಡ್ಡ ಅಲ್ಲ. ಬ್ಯಾಡ ಬ್ಯಾಡ ಅಂತಂದ್ರ ತಂದ ಅವ್ನ್ ಗಂಟ ಹಾಕಿದ್ದೆ. ಏನ ಎನ್ನುಗೊಂಡ ಪುಳುಕ್ಕಂತ ಹೊರಗೋಕ್ಕಿ ಒಂದ್ ಮಾತ್ ಮಾತಾಡ್ಸ್ಕೊಡುದಿಲ್ಲ ಮನ್ಯಾಗ, ಸಾಕ್ ಸಾಕ ಹೋಗೈತೆ.
ಇಡು.
ಬರೀ ಆಕಿ ಎಲಿ ಹಿಡ್ಕಿ ತಿಂದು ಆಕಿ ಹಿಂದೆ ಸೆರಗ್ ಹಿಡ್ಕೊಂಡ್ ಹಿಡ್ಕೊಂಡ್ ಅಡ್ಡಾಡಕತ್ತಾನ. ಇಲ್ಲಿ ನೋಡಿದ್ರ ನಾನು ನಮ್ಮವ್ವ ನಮ್ಮಪ್ಪ ನಮ್ಮನ್ನ ಎಲ್ಲಾರನು ಬಿಟ್ಟು ಇವ್ನ್ ಪ್ರೀತಿ ಮಾಡಿ ಹಿಂದಿಂದ ಬಂದನ ಏನಂತಂದ ಆಕಿ ನೋಡಿದ್ರ ಬಾಯಿ ತುಂಬ ಎಲಿ ಹಡ್ಕೊಂಡ್ ಇಂಥದ್ ಇವ್ವಾ ನೋಡ್ರಿ ಇರಿಟೇಷನ್ ಆಗಾಕತ್ತೈತ್ ನನಗ ಅಂತ.
ಬೇಬಿ
ಏ ಚಿನ್ನಿ, ಪಪ್ಪಿ ಎಲ್ಲಿಂದ ತಗೊಂಡ್ ಬನ್ನಿ?
ತಗೋ, ನಿನಗೋಸ್ಕರ ತೊಗೊಂಬಂದೇನ?
ನಂಗೋಸ್ಕರ ತಂದಿ?
ಹಾ, ನನ್ನ ಬೇಬಿಗೋಸ್ಕರ ಇನ್ನೊಂದು ಬೇಬಿ.
ವಾ, ಎಷ್ಟ್ ಚಂದ ಐತೆ. ಗೊತ್ತತ್ತು, ಬೆಳಗ್ಗೆ ಎಲ್ಲ ಹಿಡ್ಕೊಂಡ್ ಬೇಬಿ ಬೇಬಿ ಅನ್ನತ್ತಿದ್ದೆಲ್ಲ.
ಹಾ, ಹಂಗೆಲ್ಲ ತಿಳ್ಕೊಬೇಡ. ಈಗ ಆಕಿ
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಪಪ್ಪಿ ಬಂದತ್ತಲ್ಲ, ಏನು ತಿಳ್ಕೊಳ್ಳಲ್ಲ.
ಮತ್ತ
ರೀ ಪಪ್ಪಿ ಕೊಡೋದ ನೋಡಿಲ್ದ.
ಮತ್ತ ಆಕಿ ಖುಷಿ ಆತಿಲ್ಲ ನಿನಗ? ಮತ್ತ ಹಂಗೆಲ್ಲ ಆಕಿ ಸಿಟ್ಟು ಮಾಡ್ಕೋಬೇಡ.
ಖುಷಿ ಆತ್ ನಂಗೆ, ಭಾಳ ಖುಷಿ ಆತ್ ನಂಗೆ.
ನೋಡಿ, ಪ್ರೀತಿ ಐತಿಲ್ವ?
ಅಕ್ಕಿಗೆ ಯಾಕಲ್ಲದ ನಿಂಗೆ ಸಿಟ್ ಮಾಡ್ತಾನ, ಅಕ್ಕಿಗೆ ಯಾಕೆ ಮಾಡಲ್ಲ?
ಮತ್ತೆ ಅಲ್ಲಿ ಜಗಳ ಆಡ್ತಿರೋದಕ್ಕೆ ಖಾಲಿ ಪುಕ್ಕಟ. ನೀ ಬರೀ ಹ್ಞೂ ಹ್ಞೂ ಅನ್ಕೊಂತ ಹೋಗ.
ಅಕ್ಕಿ ಜೋಡಿ
ಹ್ಞೂ ಅಂದ್ರೆ 6 ತಿಂಗಳು ಜಗ್ತತೆ.
ಏನು 6 ತಿಂಗಳು ಜಗ್ತತೆ?
ಹಾಂ,
ಮದುವೆಯಾಗಿ 6 ವರ್ಷ ಆಗಾಕ ಬಂತ ಪ್ರೀತಿ ಮಾಡಿ.
ಹ್ಞೂ,
ಹೌದು ಚಿನ್ನಿ.
ಇರ್ಲಿ ತಗೋ, ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಆಕಿಗೆ ಸ್ವಲ್ಪ ಸಿಟ್ಟೈತಿ.
ಹ್ಮ್ ಹ್ಮ್ ಇರ್ಲಿ ತಗೋ, ಈಗ ಮಸ್ತ್ ಐತ್ ನೋಡಲ್ಲ.
ಹೆಂಗೆ ಚಲೋ ಐತಿ? ಹ್ಞೂ, ನಡಿಯತ್ಲ.
ಪಪ್ಪಿ ಕೊಡೋದೈತ್ ಪಪ್ಪಿ. ಓನ್ ಮುದ್ದು ಆಯ್ತಾ?
ಹಾಂ, ಈಗ ಆಮೇಲೆ ನಾವು ಹೊರಗೆ ಹೋಗೋಣ, ಹೊರಗಡೆ ತಿರ್ಗಾಡಕ್.
ಎಲ್ಲ ಹಾ ಹಾ ಈಗ ಹೋಗೋಣ ಬಾ, ಪಪ್ಪಿ ಕರ್ಕೊಂಡು ಹೋಗೋಣ.
ಹಾಂ, ಈಗ ಬೇಡ, ಮತ್ತೆ ಅದು ವಾಟ ವಾಟ ಬಿಟ್ಟು ಬಿಟ್ಟು ಚಾಲು ಮಾಡತ್ತೆ ನೋಡು.
ನೋಡ್ ಮತ್ ನಂಗೆ ಇದಾಗಿ ಬರುದಿಲ್ಲ ನೋಡು, ಅಕ್ಕಿ ನಳಕ್ ತಗೋಬೇಡ, ನನಗೆ ಮೈಯೆಲ್ಲ ಉರಿತತ್ ನೋಡ್ ಮತ್ತ.
ಅರ್ಥ ಮಾಡ್ಕೊ. ಈಗ ನಾ ಓದೊಂದು ತಿಳ್ಕೊ, ಆಕಿ ಗೊತ್ತಾಕತ್ತಕಿ.
ಅದ್ ಏನ್ರ ಆಗುವತ್ತೆ ಯಾಕೆ ನನಗೆ ಅದು ಗೊತ್ತಿಲ್ಲ. ಅಕ್ಕಿನ ನಡಬರಕ್ಕ ತಗೋಕ್ ಹೋಗ್ಬೇಡ ನೀ, ನನ್ ಗಂಡ ನೀನು.
ಹೌದು.
ಅಕ್ಕಿ ನಮ್ಗಡೆ ತಗೋಕ್ ಹೋಗ್ಬೇಡ, ಇಕ್ಕಿನ ತಗೋ. ಯಾಕಂದ್ರ ಅಕ್ಕಿ ಒಬ್ಬಕ್ಕೆ ಹೆಂಗಿದಾಳ, ನಂಗೆ ತಾಳಿನ ಕಟ್ಲಿಲ್ಲ, ನನ್ ಮದ್ವಿ ಮಾಡ್ಕೊಂಡ್ ಬರಲಿಲ್ಲ, ನಾ ಸೇರ ಓದಿಲಿಲ್ಲ, ನಿಮ್ಮ ಅಪ್ಪ ಮಾವನ ಅನ್ಲಿಲ್ಲ, ನಿಮ್ಮ ಅವ್ವಾಗ ಅತ್ತಿನ ಅನ್ಲಿಲ್ಲ.
ಚಿನ್ನಿಚ್ಚು
ಚಿನ್ನಿ ಚೂ ಅಂತ ಅವಳ ತಂದಿಟ್ಟಿನ ನಾಯಿ ಅಂದ ತಂದಿಟ್ಟಿನ ಹೊಳ್ಳೆ ಮಾಡಕ್ಕೆ ಚೂ ಚೂ ಅಂತ ನಂಗ.
ಇಲ್ಲ
ನಾನು ಏನ್ ತಂದ್ಕೊಟ್ಟಿ? ಇಲ್ಲಿವ್ರಿಗೆ ಒಂದ್ ಬೆಕ್ಕಿನ ಮರಿ ತಂದ್ಕೊಟ್ಟಿಲ್ಲ. ಬೆಕ್ಕಿನ ಮರಿ ಬ್ಯಾಡ ಮರೆಯ, ಹಾದಿಲಿ ಹಾದೋಗು ಹಂದಿ ಮರಿ ತಂದ್ಕೊಟ್ಟಿಲ್ಲ ನನಗ. ತಂದ್ಕೊಟ್ಟಿ ತಂದ್ಕೊಟ್ಟಿ ಒಂದ್ ದಿನ ತಂದ್ಕೊಟ್ಟಿ ನನಗ?
ಬಾಯ್.
ಬಾ ಪಪ್ಪಿ, ಇಲ್ಲ ನಾಯಿಗಳು ಬಾಳ ಒದರಾತಾವ್, ಬೌ ಬೌ ಅನ್ನತ್ತಾವ್.
ಒಂದ್ ದಿನ ತಂದ್ಕೊಟ್ಟಿ ನನಗ? ತಂದ್ಕೊಟ್ಟಿ ನನಗ? ಆಕಿಗೆ ಏನೆಲ್ಲ ಕೊಟ್ಟಿ, ನನ್ಗೆ ಒಂದಿನ ತಂದ್ಕೊಟ್ಟಿ? ಹಂದಿ ಮರಿ ತಂದ್ಕೊಟ್ಟಿ ನನಗೊಂದು ಹಂದಿ ಮರಿ, ಬೆಕ್ಕಿ ಮರಿ ಬ್ಯಾಡ, ನನಗೆ ಹಂದಿ ಮರಿ ತಂದ್ಕೊಟ್ಟಿಲ್ಲ ನಿನಗ.
ಇಲ್ಲ
ನಾ ಏನ್ ಕಡಿಮೆ ಮಾಡಿದ್ ನಿನಗೆ? ಹಾ, ಏನ್ ಕಡಿಮೆ ಮಾಡಿದ್ನಿ? ಹಳ್ಳಿ ಹುಡುಗಿದ್ನಿ, ಸಗಣಿ ಒಯ್ತಿದ್ನಿ, ರೊಟ್ಟಿ ಮಾಡ್ತಿದ್ನಿ. ಹಾ, ನೀ ಕಳೆದಿಟ್ಟಿದ್ದು ಅರ್ವಿ ಹೋಗ್ತೀನಿ. ಆಕಿ ಬಂದಾಗೆಲ್ಲ ವಾಷಿಂಗ್ ಮಿಷಿನ್ ತಂದಿಟ್ಟಾಳ ಆಕಿ, ವಾಷಿಂಗ್ ಮಿಷಿನ್.
ಬೇಬಿ
ಮತ್ತೆ ಬೇಬಿ ಅಂತ ಹಾಕಿನಿ, ಬೇಬಿ.
ಹಾ
ಬೇಬಿ
ನಾನ ಮಾಮಾರಿ ಅಂತಿದ್ನಿ. ಏನಂತೀನಿ?
ಮಾಮಾರಿ.
ಮಾಮಾರಿ ಅಂತೀನಿ. ಅವಾಗ ಅವಟ್ಟು ಎಲ್ಲಾರ್ಕಿ ಹಾಕೊಂಡ್ ಕೆಲಸ ತಿಂದ ಉಗುಳ್ತಿದ್ನಿ. ಆಕಿ ಕೆಂಪನ್ ಬಣ್ಣ ಹಚ್ಕೋತಾಳಲ್ಲ, ಏ ಕೇಳಿಲ್ಲ ಮತ್ ಕೊಟ್ಟನಂದ್ರ ನೋಡು ಗಂಡನದ ನೋಡುದಲ್ಲ. ಅವಾಗ ಅವಾಗ ಅಟ್ಟ ಎಲ್ಲಾರ್ಕಿ ಹಾಕೊಂಡ್ ಉಗುಳ್ತಿದ್ನಿ. ನಿನಗ ಕೆಂಪನ್ ಬಣ್ಣ ಹಚ್ಕೊಂಡ್ ಕೆಲಸ ತುಟ್ಟಿಗೆ ಓಡಾಡಕ್ ಬೇಕಾಗಿದ್ದಲ್ಲ, ಹನಿ ಹಚ್ಕೋ ಕುಕ್ಮ ತುಟ್ಟಿಗೆ ಹಚ್ಕೊಳಕ್ ಬೇಕಾಗಿದ್ನಿ. ಏನ್ ಕಡಿಮೆ ಮಾಡಿದ್ ನಿನಗ ನಾ? ಏನ್ ಕಡಿಮೆ ಮಾಡಿದ್ದೀನಿ ನಿನಗ ನಾ?
ಏ ಮಾತಾಡಕರ್ ಕೊಡು ಯವ್ವ.
ಏನ್ ಮಾತಾಡ ಕೊಡ್ತಾರ ಮಾಡಿ ಮಾತಾಡಕ್
ಬೇಬಿ
ನೋಡು ನೋಡು.
ಏನ್ ನೋಡು, ಏನ್ ನೋಡು, ಏನ್
ಹಾ ಬಂದೆ.
ಬೇಬಿ
ನೋಡು?
ಅಯ್ಯೋ ಬಂದೆ ಬಂದೆ.
ಬಾ ಬೇಬಿ ಬಾ ಬೇಬಿ ಬೇಬಿ
ಹೋಗ ಬೇಬಿ ಕರತ್ತ ಹೋಗ
ಬೇಬಿ
ಏನು ನೋಡಿದ್ರಲ್ಲ?
ಹೋಗ. ಬುದ್ಧಿನಾದ್ರು ನೋಡ್ತೇನೆ ನಡಿ. ಬಂಗಾರ ಅಂತ ಹೇಂತಿ ಬಿಟ್ಟು ಇವಂಗ ಕೆಂಪನ ಬಣ್ಣ ತುಟ್ಟಿ ಹಚ್ಕೊಳಕ್ ಬೇಕಾಗ್ಯಾಳ ಈಕಿ, ಹಣ್ಣಿಗೆ ಹಚ್ಕೊಳಕ್ ಬ್ಯಾಡ ಆಗ್ಯಾಳ ಇವಂಗ. ಇವ್ ನೀವು ಅನ್ಭವಿಸ್ತಾನೆ ಈಗ ಅನ್ಭವಿಸಿದ್ ನೀವು ರೊಟ್ಟಿ ಮಾಡೋದ್ ಬಿಟ್ನಿ ಅಂತಂದ್ರೆ ಅವಾಗ ಅನ್ಭವಿಸ್ತಾನೆ. ಅಲ್ಲಿ ತಾನೆ ಏನ್ ಗೊತ್ತಾಗೋದಿಲ್ಲ ಇವಂಗ.
ಬರ್ರಿ ಬೇಬಿ, ನಾ ಅರ್ಬಿ ತಗೋಬೇಕ, ನಂಗೆ ಅರ್ಬಿ ಕಡಿಮೆ ಬಿದ್ದಾವ್.
ಹೇಳ ಹೇಳ. ಏ ಕೊಡಿಸ್ತೇನಲ್ಲ ಅವನ ಅಪ್ಪನ. ನಿಂಗೆ ಎಷ್ಟು ಎಷ್ಟು ರೊಕ್ಕದ ಬೇಕು ತಗೋ, ಆಮೇಲೆ ಲೇಟೆಸ್ಟ್ ತಗೋ ಮತ್ತೆ ಈಗ ಹೇಳ್ತಾನೆ ನಿನಗೆ.
ವೆರೈಟಿ ವೆರೈಟಿ ಡಿಸೈನ್ ತಗೋಕಿ ನಾನು ಈ ಸಲ. ಅಕ್ಕಿ ಅದಾಳಲ್ಲ, ಬಾಯ್ ತುಂಬ ಎಲೆ ಅಕ್ಕಿ ತಿಳ್ಕೊಂಡು ಗೌರಮ್ಮ ನಂಗೆ ಸೀರೆ ಉಟ್ಕೊಂಡ್ ಅಂಥವೆಲ್ಲ.
ಹಾಂ
ಗಾಡಿ ಚಾವಿ ತಗೊಂಬಾ.
ಹಾಂ ಗಾಡಿ ಚಾವಿ ಲೆಕ್ಕ ತೊಗೊಂಬರ್ತೀನಿ.
ಅತ್ತೆ ನನ್ನ ಮೊಬೈಲ್ ಐತ್ ನೋಡಪ್ಪಾಜಿ.
ಇಲ್ಲ ಇಲ್ಲ ಇದ್ದ ನಿಂದು ಮೊಬೈಲ್. ಹಾಂ ತಗೋ
Thank you.
ನಡಿ
ಓಯ್ ಅದೇನಿಲ್ಲ ನಾನು ಏನೇ ಇದ್ರೇನತ್ತೆ ಹೇಳೋದು ಕೇಳೋದು ಐತಿಲ್ಲ.
ಇದ್ರೇನಾತ?
ಮಣಿ ಸೊಸಿ ಅದೇನಿ, ನಿನ್ನ ಪೈಲೆ ಹೆಂಡ್ತಿ ಅದೇನಿ.
ಹಾಂ
ಹೇಳೆ ಕೇಳೆ ಹೋಗ. ಏನ ಹೇಳ್ದೆ ಕೇಳ್ದ ಹೊಂಡ್ ಬಿಟ್ರೆ
ಹೇಳಿ ಈಗ ಹೇಳಿ ಕೇಳಿ ಹೋಗಲ್ಲ ಅಂದ್ರೆ ಏನು ಮಾಡಕದಿ?
ಮಾಮ ಫಸ್ಟ್ ಹೇಳಾಕತ್ತೇನ್ರೇ ನಿಮ್ಗ? ಫಸ್ಟ್ ಹೇಳಿದೇನಿ, ಅತ್ತಿ ಮಗಳದೇನ್ ನಾನ, ಸುಳ್ಳ ನಾಟಕ ಮಾಡಕ್ ಹೋಗ್ಬೇಡ್ರಿ.
ಯಾವಾಗ ನೀನು ಅಡ್ಗ ಮಾಡತ್ತಿ ಸುಮ್ಮನೆ ಇನ್ನೂ ಏನಿವ ಹೋದ್ರಕ್ಕಿ ಚಾಲು ಮಾಡ.
ಚಲೋ ಮಾಡ್ಲಿ ನಾನು.
ನೀ ಕೈಲಿ ಏನ್ ನಿಂಗಿಲ್ಲ ಹೋದ್ರಕ್ಕಿಗೆ
ಏ ಅವನ ಕೈಲೇ ಏನಿಲ್ಲ, ಹೋಗೋ ಮುಂದೆ ಅಡ್ಡ ಬಾಯ್ ಹಾಕಕ್ ಹೋಗ್ಬೇಡ, ಹೇಳ್ತೇನೆ ಕೇಳ.
ಅಡ್ಡ ಬಾಯ್ ಹಾಕೋದಲ್ಲ, ಅಡ್ಡ ಮಕ್ಕೋತೇನೆ, ಬಿಡಂಗಿಲ್ಲ ನಾ.
ಮಕ್ಕುವ ನೀ ಮಕ್ಕೊಂಡು ನೀ ಮಕ್ಕು
ನಾ ಹೇಳಾಕತ್ತೇನೆ, ಫಸ್ಟ್ ಹೇಳಾಕತ್ತೇನೆ ನಿನಗ.
ಸರಿ ಸರಿ ಆತ.
ಹೋಗ್ದಂಗ್ ನೋಡು, ಹೋಗ್ದಂಗ್ ನೋಡ್ನಿ.
ಏನ ನಮ್ಮ ಅವ್ವ ನೋಡ.
ರೀ ಬರ್ರಿ, ಇಕ್ಕಿದೇನ್ ಕೇಳ್ತೀರಿ ಮತ್ತ?
ಹೋಗ್ ಹೆಂಗ್ ಹೋಗಿ ಹೋಗ್. ನನ್ನ ಅಡ್ಡ ಅಡ್ಡ ನನ್ನ ಅಡ್ಡ ಐತ್ಲಾ, ನನ್ನ ಅಡ್ಡ ದಾಟ್ಕೊಂಡ್ ಹೋಗ್ರಿ, ಹೆಂಗ್ ಹೋಗಿ ಹೋಗ್.
ಹೋಗ್ರಿ.
ಇದ್ಯಾಕೋ ಭಾಳ ಆಗ್ಲಿಲ್ಲ ನೋಡ.
ಏನ್ ಬೇಕಾದ್ರೆ ಅಡ್ಡ ದಾಟ್ಕೊಂಡ್ ಹೋಗ್ರಿ.
ನಾ ದಾಟೆ ಬಿಡ್ತಾನ ಮತ್ತೆ ಈಗ ಹೇಳ್ತಾನ.
ಬ್ಯಾಡ್ರಿ, ಸುಳ್ಳನ ತಲೆ ಕಟ್ಸ್ಬ್ಯಾಡ್ರಿ.
ಏ ಹೇಳಂಗಾರ
ಅಡ್ಡ ಹೆಂಗ್ ದಾಟ್ತೀರಿ? ನನ್ ದಾಟ್ ಹೊಡ್ಕೊಂಡ್ರ ನನ್ ಹೆಣ ದಾಟ್ಕೊಂಡ್ ಹೋದಾಗ ಹೋಗ್ರಿ, ಅಡ್ಡ ದಾಟೋರು.
ನಾ ದೊಡ್ಡ ಬಾರಿ ಇದು ಮಾಡ್ಯಾಳ. ಹ್ಞೂ
ఏంటి ಅಡ್ಡ ಬಿದ್ರು ನೋಡ್ತಾ ಹೊಕ್ಕಿರಲ್ಲ, ಇಂಥ ಹೊಲಸ್ ಗುಣ ಇದ್ದಿದ್ದಿತ್ತು ನೋಡ. ನಾ ಏನ್ ನಿಮ್ಗೇನ ನಾ ಏನಾಗ್ಬೇಕಲ್ಲ, ಒಂದ್ ದಿನ ಪ್ರೀತಿ ಮಾಡ್ಲಿಲ್ಲ ನಾ ಹಿಂಗಿರೋದಕ್ಕಲ್ಲ, ನಾನು ಆಕಿ ನಂಗೆ ಹಾಕೋದಿತ್ತು ಆಂಬಲ್ಲ.
ಲೇ ಲೇ ಎಲ್ಲಿ ಹೊಂಟಿ?
ಹೊರಗೆ ಹೊಂಟೇನೆ.
ಏನು ಹೊರಗೆ ಹೋಗಿ ಲೇ? ಬರೀ ಈಕಿನ ಕರ್ಕೊಂಡು ಅಡ್ಡಾಡ್ತಿ. ಆ ಹುಡುಗಿ ನಾವು ಒಮ್ಮೆ ಹೊರಗೆ ಕರ್ಕೊಂಡು ಹೋಗಟ್ಟೆ.
ಹೋಕೇನ್ ತಗೋ,
ಬರೀ ನೀನು ಇರದ ಆತಲ್ಲ ಲೇ ಮಂಗ್ಯ.
ಹೋಗಿನ ಸುಮ್ಮ ಮನೆಗೆ ಹೋಗು.
ಆ ಕಿಸಬಾಯ ಅವ್ರ ಕಿಸಬಾಯ ಒಟ್ಟ ಗೊತ್ತಾಗೋದಿಲ್ಲ.
ಹೋಗು, ಏನ್ರ ಬೈಕೊಂಡ್
ಬರೀ ಆಕಿನ ಒಬ್ಬಾಕಿನ ಕರ್ಕೊಂಡು ಅಡ್ಡಾಡ್ತಾನೆ.
ಮಾತಾಡ್ತಾರ್ರಿ ಅವ್ರು.
ಏ ಹಂಗ ಬಿಡವ.
ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಿರಿ ಧಾರವಾಡ ಅಂತಂದ್ಬಿಟ್ಟು ಮಾತಾಡೋದು. ಇವರು belagavimayya ಅಂತಂದ್ರಿ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಇವಾಗ ನಾವು ವಿಡಿಯೋ ಅಪ್ಲೋಡ್ ಮಾಡತ್ತೇವ್ರಿ. ಅಪ್ಲೋಡ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೇವಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ವಿಡಿಯೋದಾಗ ಸಪೋಸ್ ಏನಾರ ಮಿಸ್ಟೇಕ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ತಿಳಿಸ್ರಿ. ಮುಂದಿನ ನಮ್ಮ ಮೇಡಮ್ ಅವ್ರು ಹೇಳ್ತಾರ್ರಿ.
ನೋಡ್ರಿ, ಎಲ್ಲಾ ಮೇಡಮ್ ನಮ್ಮ ಮಾತಾಡ್ಕೆಸ ನನಗೆ ಹೇಳ್ತಾರೆ ಮೇಡಮ್ ಮಾತಾಡ್ತಾರ ಅಂತ ಹೇಳಿ. ಇಡೀ ದಿನ belagavimayya ಅನ್ನೋ ಚಾನಲ್ದಾಗ ನಾವು ವಿಡಿಯೋಗಳನ್ನ ಸ್ಟಾಪ್ ಮಾಡಿದ್ವಿ. ಸೊ ಇನ್ ಮುಂದೆ ಹಂಗೆ ಆಗಂಗಿಲ್ಲ, ಕಂಟಿನ್ಯೂಸ್ ಆಗಿ ವಿಡಿಯೋಗಳನ್ನ ನಾವು ಕೊಡ್ತಿರ್ತೀವಿ. ನೀವು ನೋಡ್ತಿರ್ಬೇಕಾ, ಹಂಗ ನಮ್ಗೆ ಸಪೋರ್ಟ್ ಮಾಡ್ತಿರ್ಬೇಕಾ. ಲೈಕ್ ಶೇರ್ ಕಮೆಂಟ್ ಮೂಲಕ ನಮ್ಗೆ ಏನೋ ತಪ್ಪುಗಳಿದ್ರು ನಮ್ಗೆ ತಿದ್ದು ತಡೆಯಿಂದ ನೀವು ನಮಗೆ ತಿಳಿಸ್ಬೇಕಾ. ಈಗ ನಮ್ಮ ಸಿದ್ದನ ಕಾಕ ಮಾತಾಡ್ತಾರ ನೋಡ್ರಿ.
ಎಲ್ಲರಿಗೂ ನಮಸ್ಕಾರ. ಮಯ್ಯ ಬೆಳಗಾವಿ ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಐತಿ. ಈ ಯೂಟ್ಯೂಬ್ ಚಾನಲ್ನ ಕಲಾವಿದರನ್ನ ಎಲ್ಲರನ್ನೂ ಬೆಳೆಸಿ ಹಾರೈಸಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
belagavimayya ಅಂದ್ರೆ ಇವರೇ ನೋಡ್ರಿ.
ಬಾಜು ಇರೋ ಬೆಲ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಪಟ್ ಪಟ್ ಹೊಡೆದ್ ಬಿಡ್ರಿ ಅದನ್ನ.
ಇವನ ನೋಡ್ರಿ.
ಅಲ್ಲ, ಇಷ್ಟು ದಿನ ಇನ್ಸ್ಟಾಗ್ರಾಮ್ದಾಗ 1 ಮಿನಿಟ್ ಕಾಮಿಡಿ ಬರ್ತಿತ್ತ, ಇನ್ನು ಮುಂದೆ ಯೂಟ್ಯೂಬ್ ಮೇಲೆ ದೊಡ್ಡ ದೊಡ್ಡ ವಿಡಿಯೋ ಬರ್ತಾವ.
ದೊಡ್ಡ ದೊಡ್ಡ ಯಾರು ಹೇಳ್ರಿ?
ಈಗ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಬಾವಾ, ಊರ್ ಬಾವಾ.
ಊರ್ ಬಾವ.
ಇವೇ ಅಣ್ಣ.